ಬಂಧುಗಳೇ ನಮಸ್ಕಾರ. ಇವತ್ತಿನ ವಿಶೇಷ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. I N S ಅರ್ಣಾಲಾ ಭಾರತದ ಹೊಸ ಸಮುದ್ರ ರಕ್ಷಾ ನೌಕೆ ಸೇವೆಗೆ. ಏನಿದು ಅಂತ ಹೇಳಿದ್ರೆ, I N S ಅರ್ಣಾಲಾ ಎಂಬ ನೌಕೆಯನ್ನು ಭಾರತ ಇವತ್ತು ಬಿಡುಗಡೆ ಮಾಡಿದೆ. ಏನು ಇದರ ವಿಶೇಷತೆ ಅಂತ ಹೇಳಿದ್ರೆ, ಇದು ಸಮುದ್ರದ ಆಳದಿಂದ, ಅಂದರೆ ಸಮುದ್ರದ ಅಡಿಯಲ್ಲಿ ಶಸ್ತ್ರಾಸ್ತ್ರಗಳನ್ನು ಸಾಗಣೆ ಮಾಡುವಂಥದ್ದು, ನೆಕ್ಸ್ಟ್ ಡ್ರಗ್ಸನ್ನು ಸಾಗಣೆ ಮಾಡುವಂಥದ್ದು, ನೆಕ್ಸ್ಟ್ ಏನು ಭಯೋತ್ಪಾದಕರ ವಿಶೇಷ ಶಸ್ತ್ರಾಸ್ತ್ರಗಳನ್ನು ಆಚೆಯಿಂದ ಈ ದೇಶದಿಂದ ಆ ದೇಶಕ್ಕೆ ಸಾಗಣೆ ಮಾಡುವಂಥದ್ದು, ಇವೆಲ್ಲವನ್ನು ಕೂಡ ಸೆರೆ ಹಿಡಿದು ಏನು ಮಾಡ್ತದೆ ಅಂತ ಹೇಳಿದ್ರೆ ನಾಶಪಡಿಸ್ತದೆ. ಇದು ಇದರ ಮೇಯ್ನ್ ಉದ್ದೇಶ. ಭಾರತವನ್ನು ಸುಮಾರು ಏಳು ಸಾವಿರದ ಐನೂರು ಕಿಲೋಮೀಟರ್ ದೂರದಿಂದ ಕರಾವಳಿಯನ್ನು ರಕ್ಷಿಸ್ತದೆ ಅಂತ. ಈ ನೌಕೆ ಕರಾವಳಿಯನ್ನು ಏಳು ಸಾವಿರದ ಐನೂರು ಕಿಲೋಮೀಟರ್ ದೂರದಿಂದ ರಕ್ಷಿಸ್ತದೆ ಅಂತೆ. ಇನ್ನು ಇದೊಂದು ಭಾರತಕ್ಕೆ ಒಂದು ವಿಶೇಷ ಶಕ್ತಿಯನ್ನು ತುಂಬಿದಾಗೆ ಆಗ್ ಆಗ್ಲಿಕ್ಕೆ ಉಂಟು. ಯಾಕೆಂತ ಹೇಳಿದ್ರೆ, ಹೊರಗಿನ ದೇಶದಿಂದ ಭಾರತಕ್ಕೆ ಅನೇಕ ಡ್ರಗ್ಸ್ ವಸ್ತುಗಳು ಸಪ್ಲೈ ಆಗ್ತಿತ್ತು. ಅಷ್ಟು ಮಾತ್ರವಲ್ಲದೆ ಕೆಲವೊಂದು ಶಸ್ತ್ರಾಸ್ತ್ರಗಳು ಭಾರತದ ಅನುಮತಿ ಇಲ್ಲದೆ ಭಾರತಕ್ಕೆ ರವಾನೆ ಆಗ್ತಿದ್ದವು. ಇವೆಲ್ಲವನ್ನು ಕೂಡ ಇದು ನಿರ್ಬಂಧಗೊಳಿಸ್ತದೆ ಅಂತೇಳಿ. ISRO NASA N I S A R ಉಪಗ್ರಹ ಉಡಾವಣೆ ಕಾರ್ಯಕ್ರಮ. ಏನಿದು ISRO ಮತ್ತು ನಾಸಾದ ಯೋಜನೆ ಅಂತ ಹೇಳಿದರೆ, ಇದು ಉಪಗ್ರಹವನ್ನು ಉಡಾವಣೆ ಮಾಡ್ತಾ ಇದೆ. ಯಾವುದು ಅಂತ ಹೇಳಿದ್ರೆ N I S A R ಎಂಬ ಉಪಗ್ರಹ. ಇದರ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಭೂಮಿಯ ಮೇಲೆ ನಡೀತಾ ಇರುವಂತಹ ಎಲ್ಲ ವಾತಾವರಣ ಬದಲಾವಣೆಗಳನ್ನು ಕೂಡ ಸೆರೆ ಹಿಡಿತದೆ. ನೆಕ್ಸ್ಟ್ ಇದು ಮುಂಚಿತವಾಗಿ ಇದು ಸೂಚನೆಯನ್ನು ನೀಡ್ತದೆ. ಇದರಿಂದ ಭೂಕಂಪ ಆಗುವಂಥದ್ದು, ಪ್ರವಾಹ ಆಗುವಂಥದ್ದು ಮುಂತಾದ ಪ್ರಾಕೃತಿಕ ವಿ ವಿಕೋಪಗಳಿಂದ ಜನರನ್ನು ರಕ್ಷಿಸ್ತದೆ ಅಂತ ಮುಂಚಿತವಾಗಿ ಸೂಚನೆಯನ್ನು ನೀಡ್ತದೆ ಇದು ಅಂತ. ಹಾಗಾಗಿ ಇದೊಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು ನಮ್ಮ ದೇಶಕ್ಕೆ. ಸೊ ಇದರಿಂದ ಕೃಷಿಗೆ ಆಗುವಂತಹ ನಷ್ಟವನ್ನು ಕೂಡ ತಡೆಗಟ್ಬೋದು, ಮತ್ತು ಮನುಷ್ಯರಿಗೆ ಆಗುವಂತಹ ಹಾನಿಯನ್ನು ಕೂಡ ತಡೆಗಟ್ಬೋದು. ಇದೊಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಜಾರ್ಖಂಡ್ನಲ್ಲಿ ಮಾನ್ಸೂನ್ ಪ್ರವೇಶ, ರೆಡ್ ಅಲರ್ಟ್ ಘೋಷಣೆ. ಏನಿದು ಅಂತ ಹೇಳಿದ್ರೆ, ಜಾರ್ಖಂಡ್ನಲ್ಲಿ ಮಾನ್ಸೂನ್ ಏನಾಗಿದೆ, ಪ್ರವಾಹ ಉಂಟಾಗಿದೆ ಅಂತೇಳಿ. ಅಂದರೆ ಜಾರ್ಖಂಡ್ನ ಕೆಲವು ಜಿಲ್ಲೆಗಳಲ್ಲಿ, ಅಂದರೆ ಸಿಂಗೇಡ ಐವತ್ತೈದು ಪಾಯಿಂಟ್ ಐದು ಮಿಲಿಮೀಟರ್ ಮಳೆ ಸುರಿತಾ ಇದೆ ಅಂತೆ. ನೆಕ್ಸ್ಟ್ ಬೊಕಾರೋ ಎಂಬ ಜಿಲ್ಲೆಯಲ್ಲಿ ಮೂವತ್ತೆರಡು ಪಾಯಿಂಟ್ ಐದು ಮಿಲಿಮೀಟರ್ ಮಳೆ ಸುರಿತಾ ಇದೆ ಅಂತೆ. ಸೈಕೇಲ ಎಂಬ ಜಿಲ್ಲೆಯಲ್ಲಿ ನಲವತ್ತ್ಮೂರು ಮಿಲಿಮೀಟರ್ ಮಳೆ ಸುರಿತಾ ಇದೆ. ಸೊ ಇದರಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ ಅಂತೆ ಅಲ್ಲಿ. ಹಾಗಾಗಿ ಶಾಲಾ ಕಾಲೇಜುಗಳಿಗೆಲ್ಲ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಅಸ್ಸಾಂ ಮತ್ತು ಮೇಘಾಲಯದಲ್ಲಿ ಭಾರೀ ಮಳೆಯ ಸೂಚನೆ, ರೆಡ್ ಅಲರ್ಟ್ ಘೋಷಣೆ. ಏನಿದು, ಅಸ್ಸಾಂ ಮತ್ತು ಮೇಘಾಲಯದಲ್ಲಿ ಭಾರೀ ಮಳೆಯ ಮುನ್ಸೂಚನೆ ಇದೆ ಅಂತೆ. ಅಂದರೆ ಪ್ರವಾಹದ ಭೀತಿ ಇದೆ ಅಂತೆ. ಹೀಗಾಗಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಈಗಾಗಲೇ ಘೋಷಣೆ ಮಾಡಲಾಗಿದೆ. ನೆಕ್ಸ್ಟ್ ಪರಿಹಾರ ಶಿಬಿರಗಳನ್ನು ಕೂಡ ತೆರೆಯಲಾಗಿದೆ. ಇನ್ನು ಪ್ರವಾಹ ಸಂಭವಿಸಿದ ತಕ್ಷಣ ರಕ್ಷಣಾ ಕಾರ್ಯಾಚರಣೆಯನ್ನು ಮುಂದುವರಿಸಲು ರಕ್ಷಣಾ ಸಿಬ್ಬಂದಿಗಳನ್ನು ಕೂಡ ನೇಮಕಾತಿಗೊಳಿಸಲಾಗಿದೆ. Air India Boeing seven eight seven ವಿಮಾನಗಳ ತಾಂತ್ರಿಕ ತೊಂದರೆ ಪರಿಶೀಲನೆ.
ಬೋಯಿಂಗ್ ಸೆವೆನ್ ಏಯ್ಟ್ ಸೆವೆನ್ ಮಾದರಿಯ ಎಂಬತ್ಮೂರು ವಿಮಾನಗಳನ್ನು ಕೂಡ ತಾತ್ಕಾಲಿಕವಾಗಿ ನಿರ್ಬಂಧಿಸಲಾಗಿದೆ. ಅಂದರೆ ಅವುಗಳು ಸಂಚಾರವಾಗ್ತಿಲ್ಲ ಈಗ, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಸಂಚಾರವನ್ನು ನಡೆಸ್ತಿಲ್ಲ. ಅವುಗಳನ್ನು ಪರೀಕ್ಷೆಗೆ ಒಳಪಡಿಸಲಾಗಿದೆ, ತಾಂತ್ರಿಕ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಮೊನ್ನೆ ಅಹಮದಾಬಾದ್ನಲ್ಲಿ ಇನ್ನೂರ ತೊಂಬತ್ತು ಜನರು ಸಾವನ್ನಪ್ಪಿದ್ರಲ್ಲ, ಅದೇ ರೀತಿಯ ವಿಮಾನವನ್ನು ಈಗ ತಾಂತ್ರಿಕ ಪರೀಕ್ಷೆಗೆ ಒಳಪಡಿಸಲಾಗಿದೆ ಎಲ್ಲ ವಿಮಾನಗಳನ್ನು, Boeing seven eight seven. So ಇದರಿಂದಾಗಿ ಪ್ರಯಾಣಿಕರಿಗೆ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಪ್ರಯಾಣಿಸಲು ಕೂಡ ಕಷ್ಟವಾಗ್ತಿದೆ. ರೈಲು ಅಪಘಾತ ತಪ್ಪಿತು ಸ್ವಲ್ಪ ನಿಮಿಷದಲ್ಲೇ, ಏರ್ ಕಾರ್ಡ್ ಎಕ್ಸ್ಪ್ರೆಸ್. ಏನಿದು ಅಂತೇಳಿದರೆ, ರೈಲು ಚೆನ್ನೈಯಿಂದ ಹೊರಟಿದ್ದ ರೈಲು ಏರ್ ಕಾರ್ಡ್ ಎಂಬ ಎಕ್ಸ್ಪ್ರೆಸ್ ರೈಲು, ಇದು ಏನಾಗ್ತದೆ ಅಂತ ಹೇಳಿದ್ರೆ, ಇದು ಚೆನ್ನೈಯಿಂದ ಹೊರಟಿದ್ದ ರೈಲು ಏರ್ ಕಾರ್ಡ್ ಎಕ್ಸ್ಪ್ರೆಸ್ ಎಂಬ ರೈಲು ಏನು ಮಾಡ್ತದೆ ಅಂತ ಹೇಳಿದ್ರೆ, ತನ್ನ ದಿಕ್ಕನ್ನು ಬದಲಾಯಿಸಿ, ಅಂದರೆ ಹೋಗಬೇಕಾದ ದಾರಿಯಿಂದ ದಾರಿಯನ್ನು ತಪ್ಪಿಸಿ ಬೇರೆ ಕಡೆಗೆ ಸಂಚರಿಸಲು ಪ್ರಯತ್ನಿಸ್ತದೆ, ಅಂದರೆ ಬೇರೆ ದಾರಿಯಲ್ಲಿ. ಹೀಗಾಗಿ ರೈಲು ಸಿಬ್ಬಂದಿ ಎಚ್ಚರೆಯಿಂದ ಅದನ್ನು ಕಂಟ್ರೋಲ್ಗೆ ತರ್ತಾರೆ ಮತ್ತು ರೈಲು ಕಂಟ್ರೋಲ್ಗೆ ಬರ್ತದೆ, ಪ್ರಯಾಣಿಕರು ಸೇಫ್ ಆಗ್ತಾರೆ. ಹೀಗಾಗಿ ಆ ಪ್ರಯಾಣಿಕರು ಅಪಾಯದಿಂದ ಪಾರಾಗ್ತಾರೆ. ಪ್ರಧಾನಿ ಮೋದಿ ಕ್ರೊಯೇಷಿಯಾ ಭೇಟಿ. ಏನಿದು ಅಂತ ಹೇಳಿದ್ರೆ, ಪ್ರಧಾನಿ ಮೋದಿಯವರು ಜರ್ಮನಿಯಲ್ಲಿ ನಡೆದ ಜಿ ಸೆವೆನ್ ಶೃಂಗಸಭೆಯ ಬಳಿಕ ಕ್ರೊಯೇಷಿಯಾ ದೇಶಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ಏನಿದ್ರು ಉದ್ದೇಶ ಅಂತ ಹೇಳಿದ್ರೆ, ಎರಡೂ ದೇಶಗಳ ನಡುವೆ ವ್ಯಾಪಾರ ಸಂಬಂಧವನ್ನು ವೃದ್ಧಿಗೊಳಿಸುವ ಉದ್ದೇಶ. ಅಷ್ಟು ಮಾತ್ರವಲ್ಲದೆ ಉನ್ನತ ತಂತ್ರಜ್ಞಾನ, ವೈದ್ಯಕೀಯ ಮತ್ತು ಪ್ರವಾಸೋದ್ಯಮದಲ್ಲಿಯೂ ಕೂಡ ಉನ್ನತ ಸಾಧನೆಯನ್ನು ಮಾಡುವ ಉದ್ದೇಶದಿಂದ ಪ್ರಧಾನಿ ಮೋದಿಯವರು ಇವತ್ತು ಕ್ರೊಯೇಷಿಯಾ ದೇಶಕ್ಕೆ ಭೇಟಿಯನ್ನು ನೀಡಲಿದ್ದಾರೆ. ಷೇರು ಮಾರುಕಟ್ಟೆಯ ಮಾಹಿತಿ. ಇಂದು ಖರೀದಿ ಮಾಡಲು ಶಿಫಾರಸು ಮಾಡಲಾಗಿರುವ ಷೇರುಗಳು: ವೋಲ್ಟಾಸ್, ಅಂದರೆ ಇದು ತಂಪು ಸಾಧನ ಕಂಪನಿಯ ಷೇರುಗಳು, ಇದನ್ನು ಪರ್ಚೇಸ್ ಮಾಡ್ಬೋದಂತೆ ಇವತ್ತು ಇಂದು ಖರೀದಿಯಲ್ಲಿರುವಂತಹ ಷೇರುಗಳು. Next O N G C, ಎಣ್ಣೆ ಮತ್ತು ನೈಸರ್ಗಿಕ ಅನಿಲದ ಏನು ಷೇರು ಷೇರುಗಳು, ಇವುಗಳನ್ನು ಕೂಡ ಇವತ್ತು ಪರ್ಚೇಸ್ ಮಾಡ್ಬೋದಂತೆ. ಟಿ ಸಿ ಎಸ್ ಎಂಬ ತಂತ್ರಜ್ಞಾನ ಸೇವಾ ಸಂಸ್ಥೆಯ ಷೇರುಗಳು, ಇವುಗಳನ್ನು ಕೂಡ ಇವತ್ತು ಪರ್ಚೇಸ್ ಮಾಡ್ಬೋದಂತೆ. ನೆಕ್ಸ್ಟ್ ಉದ್ಯಮದಲ್ಲಿ ಬೆಳವಣಿಗೆಯನ್ನು ಕಾಣುತ್ತಿರುವ ವಿಶೇಷ ಕಂಪನಿಗಳ ಪಟ್ಟಿ ಇಲ್ಲಿದೆ. Ola electric, next retail, Hindustan Zinc, ಇವೆಲ್ಲ ಕಂಪನಿಗಳು ಏನು ಉದ್ಯಮದಲ್ಲಿ ಬೆಳವಣಿಗೆಯಲ್ಲಿವೆ ಅಂತೆ. ಇವುಗಳ ಷೇರುಗಳನ್ನು ಪರ್ಚೇಸ್ ಮಾಡಬಹುದು. ಬಂಧುಗಳೇ, ಇವತ್ತಿನ ವಿಶೇಷ ಸುದ್ದಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಿಮಗೇನೆನಿಸ್ತದೆ ಇದನ್ನು ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.